ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ವಿಶೇಷವಾಗಿ ಏಪ್ರಿಲ್ ಒಂದು ಏಪ್ರಿಲ್ ಒಂದನೇ ತಾರೀಕನ್ನು ಭಾರತದ ಸಂಸ್ ಸಂಪ್ರದಾಯವಾದಿಗಳು, ಮನುವಾದಿಗಳು ಮತ್ತು ಬ್ರಾಹ್ಮಣವಾದ ವಿಶೇಷವಾಗಿ ಏಪ್ರಿಲ್ ಫಸ್ಟ್ ದಿನವನ್ನು ಏಪ್ರಿಲ್ ಫೂಲ್ ಅಂತೇಳಿ ಒಂದು ಕೆಟ್ಟ ಒಂದು ಪದ್ಧತಿಯನ್ನು ದೇಶಾದ್ಯಂತ ಹರಡಿದ್ದಾರೆ. ಏಪ್ರಿಲ್ ಫೂಲ್ ಅಂತಕ್ಕಂಥ ದಿನ ಅಲ್ಲ ಇವತ್ತು, ಇವತ್ತು ಪವಿತ್ರವಾದ ದಿನ. ಭಾರತ ದೇಶವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಭಾರತ ದೇಶದ ರೂಪಾಯಿಯ ಸಮಸ್ಯೆಯನ್ನು ಸರಿದೂಗಿಸ್ಲಿಕ್ಕೆ ಇವತ್ತು ಭಾರತ ದೇಶದ ಹಣಕಾಸನ್ನು ಮುದ್ರಣ ಮಾಡುವಂಥ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತೀಯ ರಿಸರ್ವ್ ಬ್ಯಾಂಕನ್ನು ಸಂಸ್ಥಾಪನೆ ಮಾಡಿದಂಥ ದಿನ ಇದು. ಇವತ್ತು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅವರ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ, ಹಣಕಾಸನ್ನು ನಿರ್ವಹಣೆ ಮಾಡಿಕೊಳ್ಳಿಕ್ಕೆ, ಇವತ್ತು ಆದಾಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ, ತನ್ನ ಬದುಕನ್ನು ಯಾವ್ಯಾವ ಮೂಲಗಳಿಂದ ತಾನು ಬದುಕನ್ನು ಕಟ್ಟಿಕೊಳ್ಬೋದು ಅಂತಕ್ಕಂಥದ್ದನ್ನು ಸಂಪಾದನೆ ಮಾಡುವಂಥ ಹಣಕಾಸಿನ ಸಮಸ್ಯೆಯನ್ನು ಸರಿದೂಗಿಸಿದಂಥ ಒಂದು ದಿನ ಇವತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ರಿಸರ್ವ್ ಬ್ಯಾಂಕನ್ನು ಸ್ಥಾಪನೆ ಮಾಡುವ ಮೂಲಕ ಇಡೀ ಭಾರತೀಯರಿಗೆ ರೂಪಾಯಿಯ ಸಮಸ್ಯೆಯನ್ನು ಸರಿದೂಗಿಸ್ಕೊಳ್ಳಿಕ್ಕೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ದಿಕ್ಸೂಚಿಯನ್ನು ಕೊಟ್ಟಿರೋ ದಿನ ಇವತ್ತು, ಪುಣ್ಯ ದಿನ ಇವತ್ತು ಏಪ್ರಿಲ್ ಫಸ್ಟ್, ನಮ್ಮೆಲ್ಲರ ಸೌಭಾಗ್ಯ ದಿನ. ಇವತ್ತು ಪ್ರಕೃತಿಯ ಬದಲಾವಣೆಯೂ ಹೌದು, ನಿಸರ್ಗದ ಹೊಸ ಚಿಗುರುವುದು ಹೊಸ ದಿನವೂ ಹೌದು. ಭಾರತ ದೇಶದ ಎಲ್ಲ ಬಡವರಿಗೆ ಒಂದು ತಮ್ಮ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಒಂದು ಹಣಕಾಸಿನ ದಾರಿಯನ್ನು ತೆರೆದಂಥ ದಿನ. ಈ ದಿನವನ್ನು ನಾವೆಲ್ಲರೂ ಸಂಭ್ರಮಿಸೋಣ. ಭಾರತದ ಹಣಕಾಸಿನ ಸಮಸ್ಯೆಯನ್ನು ಸರಿದೂಗಿಸುವ ಮೂಲಕ ಬನ್ನಿ, ಸಂಪಾದನೆ ಮಾಡಿದ ಪ್ರತಿಯೊಂದು ಒಂದೊಂದು ರೂಪಾಯಿಯೂ ಕೂಡ ಮೌಲ್ಯವಾಗಿರ್ತಕ್ಕಂಥದ್ದು. ಹಣಕಾಸನ್ನು ಖರ್ಚು ಮಾಡುವಂಥ ಸಮಯದಲ್ಲಿ ನೀವು ಯೋಚನೆ ಮಾಡಿ. ಖರ್ಚು ಮಾಡುವಾಗ ನೀವು ಅದರ ಲೆಕ್ಕವೇ ಇಲ್ಲದೆ ಖರ್ಚು ಮಾಡಿಬಿಡ್ತೀರಾ. ಹಣಕಾಸು ಖಾಲಿ ಆದಾಗ ನೀವು ಸರ್ಕಾರದ ಕಡೆಗೋ ಸಮಾಜದ ಕಡೆಗೋ ಕೈ ತೋರಿಸ್ತಾ ಕೂತ್ಕೋಬೇಡಿ. ಸಂಪಾದನೆಯಲ್ಲಿ ಒಂದು ಭಾಗವನ್ನು ಉಳಿಸುವ ಮೂಲಕ ಅದನ್ನು ಮುಂದಿನ ತಲೆಮಾರಿಗೆ ನೀವು ಆಸ್ತಿಯಾಗಿ ಅಂತಸ್ತಾಗಿ ನೀವು ಕೊಡಬೇಕು ಅಂತೇಳಿ ನಾನು ಈ ನಾಡಿನ ನಾಗರಿಕರಿಗೆ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು ಭಾರತೀಯ ರಿಸರ್ವ್ ಬ್ಯಾಂಕನ್ನು ಸಂಸ್ಥಾಪನೆ ಮಾಡಿದಂಥ ಪುಣ್ಯ ದಿನ ಇವತ್ತು. ಅದನ್ನು ಸ್ಥಾಪನೆ ಮಾಡಿದಂಥ ಅಂಬೇಡ್ಕರ್ ಅವರಿಗೆ ನಾನು ಈ ಸಮಯದಲ್ಲಿ ಅಭಿನಂದಿಸ್ತಾ, ಇವತ್ತು ಹಣಕಾಸಿನ ಸಮಸ್ಯೆಯನ್ನು ಸರಿದೂಗಿಸ್ಲಿಕ್ಕೆ ಭಾರತ ದೇಶದ ಎಲ್ಲ ಆರ್ಥಿಕ ತಜ್ಞರನ್ನು ಸೇರಿಸ್ಕೊಂಡು ಇವತ್ತು ಭಾರತೀಯ ರಿಸರ್ವ್ ಬ್ಯಾಂಕನ್ನು ಸಂಸ್ ಸಂಸ್ಥಾಪನೆ ಮಾಡಿದ್ದಾರೆ. ಆ ದಿನ ಉದ್ಭವ ಆದಂಥ ಇವತ್ತಿನ ಪವಿತ್ರವಾದ ದಿನವನ್ನು ನಾವೆಲ್ಲರೂ ಸಂಭ್ರಮದಿಂದ ಆಚರಿಸಿ ಬನ್ನಿ. ಎಲ್ಲರೂ ಕೂಡ ನಮ್ಮ ಹಣಕಾಸಿನ ಸಮಸ್ಯೆಯನ್ನು ಸರಿದೂಗಿಸಿಕೊಳ್ಳುವ ಮೂಲಕ ನಮ್ಮ ಒಂದು ಬದುಕನ್ನು ಕಟ್ಟಿಕೊಳ್ಳೋಣ. ನಾವೆಲ್ಲರೂ ನಮ್ಮ ಮಕ್ಕಳನ್ನು ಸಾಕಬೇಕು, ವಿದ್ಯಾವಂತರನ್ನಾಗಿ ಮಾಡಬೇಕು, ಉದ್ಯೋಗಸ್ಥರನ್ನಾಗಿ ಮಾಡಬೇಕು, ಎಲ್ಲ ಬಡವರನ್ನು ಕೂಡ ಸುಸ್ಥಿರ ಬದುಕಿನ ಕಡೆ ತೆಗೆದುಕೊಂಡು ಹೋಗಬೇಕು ಅನ್ನೋದು ಅದರ ಉದ್ದೇಶ. ಆದ್ದರಿಂದ ನಾನು ಭಾರತೀಯ ರಿಸರ್ವ್ ಬ್ಯಾಂಕನ್ನು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ನಾನು ಎಲ್ಲ ಭಾರತದ ನಾಗರಿಕರ ಪ್ರಜೆಗಳ ಪರವಾಗಿ ನಾನು ರಿಸರ್ವ್ ಬ್ಯಾಂಕ್ ಸಂಸ್ಥಾಪಕರಾದ ಅಂಬೇಡ್ಕರ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇವತ್ತಿನ ಶುಭ ದಿನದ ಶುಭಾಶಯಗಳನ್ನ ತಿಳಿಸ್ತೇನೆ.